ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್ ಭಟ್. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. ರೈತರು ನಡೆಸುತ್ತಿದ್ದ ಹೋರಾಟ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ಒಂದು ವಾರ, ಸುಮಾರು ಒಂಬತ್ತು ದಿನ. ಆ ಸಮಸ್ಯೆ ಈ ಸಂಜೆ ಬಗೆಹರಿತು. ರೈತರ ಬೇಡಿಕೆ ಏನಿದೆ, ರೈತರ ಬೇಡಿಕೆಯನ್ನು ಈಡೇರಿಸುವ ಸ್ಥಿತಿ ನಿರ್ಮಾಣ ಆಯಿತು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ನಾವು ಅಭಿನಂದಿಸಲೇಬೇಕು. ಅವರು ಗಟ್ಟಿಯಾಗಿ ಕುಳಿತಿದ್ದ ಕುಳಿತುಕೊಳ್ಳದಿದ್ರೆ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇದು ಈಸಿಯಾದ ಕೆಲಸ ಆಗಿರಲಿಲ್ಲ. ಈಗ ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಯನ್ನು ಕೊಡಲಾಗುತ್ತೆ. ಎರಡು ಸಾವಿರದ ಇನ್ನೂರು ರೂಪಾಯಿ ಅಂಥೇಳಿ ಮೊದಲನೇ ಡಿ ಸಿ ಏನಿದ್ದಾರೆ ಅವರು ರೈತರ ಜೊತೆ ಚರ್ಚೆ ಮಾಡಿದಾಗ ಯು ಸಿ ಅವರು ಆಫರ್ ಮಾಡಿದ್ರು, ಆದರೆ ರೈತರು ಸಿದ್ಧ ಇರಲಿಲ್ಲ. ಈಗ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಪ್ರತಿ ಟನ್ಗೆ, ಅದರಲ್ಲಿ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ, ಇನ್ನು ಐವತ್ತು ರೂಪಾಯಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೊಡಬೇಕು. ಆದರೆ ಇನ್ನೂ ಐವತ್ತು ರೂಪಾಯಿ ಕೊಡೋದಕ್ಕೂ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಸಿದ್ಧ ಇರಲಿಲ್ಲ. ಎಂಥದ್ದು ಗೊತ್ತಾ, ಇದಕ್ಕಿಂತ ನನಗೆ ಬಹಳ ಖುಷಿಯಾದ್ದು, ಈ ಮಾಲೀಕರಲ್ಲಿ ಏನು ಒಗ್ಗಟ್ಟು ಕಂಡ್ರಿ ಅವರು. ಅವ್ರು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಎಲ್ಲರೂ ನಾವೆಲ್ಲ ಒಂದು ಅನ್ನೋ ರೀತಿ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳು ಪಟ್ಟು ಹಿಡಿದು ನಿಂತಿದ್ರು. ಅದರಲ್ಲಿ ಬಿ ಜೆ ಪಿಯ ಮುರುಗೇಶ್ ನಿರಾಣಿ ಅವರು ಇದ್ರು, ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ಅವರಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಯಾರ್ಯಾರು ಸಕ್ಕರೆ ಕಾರ್ಖಾನೆ ಇದೆ ಅವರೆಲ್ಲ ಇದ್ರು. ಸೊ ಮುಖ್ಯಮಂತ್ರಿಗಳು ಒಂದು ಪ್ರಶ್ನೆ ಕೇಳಿದ್ರು ಸಭೆಯಲ್ಲಿ. ಇವರೆಲ್ಲ ಹೇಳಿದ್ರು, ಇಲ್ಲ ನಾವು ಬಹಳ ಲಾಸ್ನಲ್ಲಿದ್ದೀವಿ, ಸಿಕ್ಕಾಪಟ್ಟೆ ಲಾಸ್, ನಮ್ಗೆ ದುಡ್ಡು ಕೊಡೋಕ್ಕೆ ಆಗಲ್ಲ. ಆಗ ಮುಖ್ಯಮಂತ್ರಿ ಕೇಳಿದ, ಸರಿಯಪ್ಪ ನೀವು ಲಾಸ್ನಲ್ಲಿದ್ದೀರಿ ತಾನೆ, ಮತ್ತೆ ಒಂದು ಸಕ್ಕರೆ ಕಾರ್ಖಾನೆ ಇದ್ರೆ ಎರಡು ಮೂರು ನೀವು ಯಾಕೆ ಮಾಡಕ್ ಹೋಗ್ತೀರಿ, ಲಾಸ್ ಮಾಡ್ಕೊಂಡು ಯಾಕೆ ಸಕ್ಕರೆ ಕಾರ್ಖಾನೆ ಮಾಡ್ತೀರಿ ಅಂತ ಕೇಳಿದ್ರೆ. ಇದಕ್ಕೆ ಆ ಸಕ್ಕರೆ ಕಾರ್ಖಾನೆಯ ಮಾಲೀಕರಲ್ಲಿ ಉತ್ತರ ಇತ್ತು ಇಲ್ಲೋ ಗೊತ್ತಿಲ್ಲ. ಸುದೀರ್ಘವಾಗಿ ಮಾತುಕತೆ ನಡೀತು. ಅದ್ರ ಜೊತೆಗೆ ಲಕ್ಷಾಂತರ ಜನ ರೈತರು ಬೀದಿಗೆ ಇಳಿದಿದ್ರು, ಘೋಷಣೆಗಳು ಕೇಳ್ಬರ್ತಿದ್ವು. ಒಂದು ರೀತಿಯಲ್ಲಿ ಹಸಿರು ಶಾಲಿನ ಮೆರವಣಿಗೆ. ಸೊ ರೈತ ಚಳವಳಿ, ಎಂಬತ್ತರ ದಶಕದ ರೈತ ಚಳವಳಿ ನನಗಂತೂ ನೆನಪಾಯಿತು. ಆಗ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದಂಥ ರೈತ ಚಳವಳಿ. ಬೆಂಗಳೂರಿನಲ್ಲಿ ಒಂದು ರೈತರ ಒಂದು ಪ್ರತಿಭಟನೆ ನಡೆದ್ರೆ ಎಲ್ಲಿ ನೋಡಿದರೂ ಹಸಿರು ಹಸಿರು ಕಾಣ್ತಾ ಇತ್ತು. ಈಗ ಬೆಳಗಾವಿಯಲ್ಲಿ ನಡೆದ ಈ ಒಂದು ಚಳವಳಿ ಇದೆಯಲ್ಲ, ಅದನ್ನು ಹಾಗೆ ಹಸಿರು ಹಸಿರು ಕಂಡು ಸರ್ಕಾರ ಮಣಿತು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮಾಡಿದ್ರು, ಮಣಿಲೇಬೇಕು. ಹೋರಾಟ ಅಂದ್ರೆ ಹಾಗೆ, ಹೋರಾಟಕ್ಕೆ ತಕ್ಷಣ ಫಲ ಸಿಗದೆ ಇರಬಹುದು, ಆದರೆ ಹೋರಾಟ ಗಟ್ಟಿಯಾಗಿದ್ದರೆ ಯಾರು ಏನೂ ಮಾಡಕ್ಕೆ ಸಾಧ್ಯ ಆಗಲ್ಲ.
ಸೊ ಬೆಳಗಾವಿಯ ರೈತರು ಗೆದ್ರೆ ಹಾಗಿದ್ರೆ ಇಷ್ಟು ಸಾಕು. ಆದರೆ ಮೂಲಭೂತ ಪ್ರಶ್ನೆ ಇರುವುದೇನಿದೆ, ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ನೀವು ಮೂರು ಸಾವಿರದ ಆರುನೂರು ರೂಪಾಯಿಯನ್ನು ಕೊಡುವಾಗ ಇಲ್ಲಿ ಯಾಕೆ ಕಡಿಮೆ ಅನ್ನುವ ಪ್ರಶ್ನೆ. ಅದಕ್ಕದು ಯೂಸುವಲಿ ಭಾಳಷ್ಟು ಜನರಿಗೆ ಕಬ್ಬು ಯಾರು ಬೆಳೀತಾರೋ ಅವ್ರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ನೀವು ಈ ಬೆಲೆ ನಿಗದಿಪಡಿಸೋದು ಇಳುವರಿ ಮೇಲೆ. ಆ ಇಳುವರಿ ಮಹಾರಾಷ್ಟ್ರದ ಕಬ್ಬು ಹೆಚ್ಚು ಇಳುವರಿ ಬರುತ್ತೆ, ಅದೇನೋ ತರ್ಟಿನೋ ಫೋರ್ಟೀನ್ ಪರ್ಸೆಂಟ್, ಇಲ್ಲಿ ಕರ್ನಾಟಕದ ಹತ್ತು ಪರ್ಸೆಂಟ್ ಅಂತ ಹೇಳಲಾಗ್ತಾ ಇದೆ. Whatever it may be, ಏನೇ ಇರಲಿ, ಆ ವ್ಯತ್ಯಾಸ ಇದೆ. ಆ ಕಾರಣಕ್ಕೆ ನಮಗೆ ಲಾಸ್ ಆಗುತ್ತೆ. ಸಕ್ಕರೆ ಕಾರ್ಖಾನೆಗಳು ಕೇವಲ ಸಕ್ಕರೆ ಮಾತ್ರ ಅಲ್ಲ, ಅದರ ಬಾಯ್ ಪ್ರಾಡಕ್ಟ್ಸ್ ಇದೆ ನೋಡಿ, ಅದರಿಂದನೂ ದುಡ್ಡು ಬರ್ತಾರೆ, ಎಥನಾಲ್ಲು. ಅದರ ಜೊತೆಗೆ ಇನ್ನೊಂದು ಅಂತಂದರೆ ಕೇವಲ ನಾವು ರಾಜ್ಯ ಸರ್ಕಾರವನ್ನು ಇನ್ನೊಬ್ಬರನ್ನು ಟೀಕೆ ಮಾಡಿದ್ರೆ ಸಾಧ್ಯ ಆಗಲ್ಲ. ಕೇಂದ್ರ ಸರ್ಕಾರ they should also you see think it over ಅಂತ. ಮುಖ್ಯಮಂತ್ರಿ ಈಗಾಗಲೇ ಪ್ರಧಾನಿಗಳಿಗೆ ಪತ್ರ ಬರೆದಿದ್ದಾರೆ ಅಂತ ಕಾಣುತ್ತೆ. ಪತ್ರ ಬರೆದ್ಬಿಟ್ಟು ನೋಡಿ ಮಾ ಮೀಟ್ ಮಾಡಬೇಕು, ಮಾತನಾಡಬೇಕು ಅಂತ. ಯಾಕಂದ್ರೆ ಈ ಬೆಲೆ ನಿಗದಿಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರದ ಪಾತ್ರವೂ ಇದೆ. ಕೇಂದ್ರ ಸರ್ಕಾರವನ್ನು ನಾವು ಸಂಪೂರ್ಣ ನೆಗ್ಲೆಕ್ಟ್ ಮಾಡಿ, ಅದ್ರ ಜೊತೆಗೆ ಸಕ್ಕರೆಯ ರಫ್ತೇನಿದೆ, ರಫ್ತನ್ನು ನಿಲ್ಲಿಸಿದೆ. ಅದನ್ನು ಕೂಡ ಇವತ್ತಿನ ಸಭೆಯಲ್ಲಿ ಹಲವಾರು ಸಕ್ಕರೆ ಕಾರ್ಖಾನೆ ಮಾಲೀಕರು, ರಾಜಕಾರಣಿಗಳು ಹೇಳಿದ್ದು, ನಮಗೆ ಹಾನಿ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ, ಯಾಕಂದ್ರೆ ಸಕ್ಕರೆ ರಫ್ತು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಕೊಡದೇ ಇರಬಹುದು? ಯೂಸ್ವಲಿ ಈ ಸಕ್ಕರೆ ರಫ್ತಾದರೆ ಈ ದೇಶೀಯ ಮಾರುಕಟ್ಟೆಯಲ್ಲಿ ಸಕ್ಕರೆಯ ಬೆಲೆ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕಿರ್ಬೋದು ರಫ್ತು ನಿಷೇಧ ಮಾಡಿರ್ಬೋದು. ಸೊ ಅದರಿಂದ ಆದರೆ ರಫ್ತು ನಿಷೇ ನಿಷೇಧ ಮಾಡಿರುವುದರಿಂದ ಈ ಸಹಕಾರ ಸರ್ಕಾರಿ ಸಾರಿ ಈ ಸಕ್ಕರೆ ಕಾರ್ಖಾನೆಗಳೇನಿವೆ ಅವರಿಗೆ, ಖಾಸಗಿ ಸರ್ಕಾರಿ ಎಲ್ಲ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಅದರ ಮೇಲೆ ಹೊಡೆತ ಬೀಳುತ್ತೆ. ಸೊ ಅದು ಅವರ ವಾದ ಆಗಿತ್ತು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು. ಅದು ವಯಾ ಮೀಡಿಯಾ ಒಂದು ಕಂಡುಹಿಡಿಬೇಕಿತ್ತು. ಆದರೆ ಮೂಲಗಳ ಪ್ರಕಾರ ಸಭೆಯಲ್ಲಿ ಪಾಲ್ಗೊಂಡಿದ್ದ ಎಲ್ಲ ರೈತರುಗಳು ಕೂಡ ಅಲ್ಲ ಸಾರಿ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೂಡ ಒಪ್ಪಿಕೊಂಡಿಲ್ಲ ಅಂತ, ರೈತರು ಕೂಡ ಎಲ್ಲರೂ ಒಪ್ಪಿಕೊಂಡಿಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಯಾಕೆಂದ್ರೆ ಇದಾದ ನಂತರ ಸುದ್ದಿಗಾರರ ಜೊತೆ ಮಾತನಾಡಂತ ಈ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಪೂಜಾರಿ ಅವರು ಅವರು ಹೇಳಿದ್ದು ಅಂದ್ರೆ, ನಾವು ಮೀಟಿಂಗ್ ಮಾಡ್ತೀವಿ, ಸಂತೋಷ, ರೈತ ಒಂದ್ ಕಡೆ ಜಯಘೋಷ ಮಾಡ್ತಾ ಇದ್ದಾರೆ, ನಾವು ultimately will have to sit and discuss ಅನ್ನೋ ಅರ್ಥದಲ್ಲಿ ಅವ್ರು ಮಾತನಾಡಿದ್ರು. ಅಂದ್ರೆ ಅವರು ತಿರಸ್ಕಾರ ಮಾಡಿಲ್ಲ, ಆದರೆ ಸಂಪೂರ್ಣವಾಗಿ ಒಪ್ಪಿಕೊಂಡ್ರು ಇಲ್ಲೋ ಅನ್ನೋದೇನಿದೆ ಅವ್ರ ಮಾತಿನಲ್ಲಿ ಕ್ಲಾ ಸ್ಪಷ್ಟವಾಗೋದಾಗಿಲ್ಲ. ನಾವು ಮೀಟ್ ಮಾಡ್ತೀವಿ, ಹಾಗೇನೆ ವಿಜಯೋತ್ಸವಕ್ಕೋ ಇನ್ನೊಂದಕ್ಕೋ ಗುರ್ಲಾಪುರ ಏನಿದೆ ಅಲ್ಲಿ ಕ್ರಾಸು, ಅಲ್ಲಿ ಮತ್ತೆ ಸೇರ್ತೀವಿ ನಾವು ನಾಳೆ ಅನ್ನೋ ಮಾತನ್ನ ಸೊ ಅಧ್ಯಕ್ಷ ಪೂಜಾರಿ ಅವರು ಹೇಳಿದ್ರು. ಅದರಂತೆ ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾಗೋಷ್ಠಿ ಒಂದು ವಿಷಯ ಹೇಳಿದ್ರು, ಅದು ಅದು ಬಹಳ ಮುಖ್ಯವಾದ. ಅದೇನು ಅಂದ್ರೆ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಏನಿದಾರಲ್ವ, ಬಹುತೇಕ ಮಾಲೀಕರು ಇದನ್ನು ಒಪ್ಪಿಕೊಂಡಿದ್ದಾರೆ ಅನ್ನೋದು ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ. ಬಹುತೇಕ ಅನ್ನುವ ಅರ್ಥ ಅಂದ್ರೆ ಎಲ್ಲರೂ ಒಪ್ಪಿಕೊಂಡಿಲ್ಲ, ಕೆಲವರು ಇಲ್ಲ ಸಾಧ್ಯನೇ ಇಲ್ಲ ಅಂತ ಕೂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದರಿಂದ ಅವ್ರನ್ನ ಅವ್ರು ಯಾವ ಸ್ಟ್ಯಾಂಡ್ ತಗೋತಾರೆ ಅನ್ನೋದು ಮುಖ್ಯ. ಅದ್ರ ಜೊತೆಗೆ ಸರ್ಕಾರ ಒಂದು ಆದೇಶ ಹೊರಡಿಸಿದ ಮೇಲೆ ಅವ್ರು ಯಾರಾದರೂ ಒಪ್ಕೊಳ್ಳೇಬೇಕಲ್ವಾ, ಒಪ್ಕೊಳ್ಳಲ್ಲ ಅಂತ ಹೇಳಕ್ಕೆ. ಸೊ ರೈತರು ಮಾತ್ರ ಅದರ ಆದೇಶದ ಪ್ರತಿಗಾಗಿ ಕಾಯ್ತಾ ಇದ್ದಾರೆ. ಈಗ ಶಿವಾನಂದ ಪಾಟೀಲ್ರು ಸಕ್ಕರೆ ಸಚಿವರಿದ್ದಾರೆ, ಅವರು ಈ ಸರ್ಕಾರಿ ಆದೇಶದ ಪ್ರತಿಯನ್ನು ಹಿಡಿದುಕೊಂಡು ರೈತರು ಎಲ್ಲಿ ಚಳವಳಿ ಮಾಡ್ತಿದ್ದಾರೋ ಆ ಜಾಗಕ್ಕೆ ಹೋಗ್ತಿದ್ದಾರೆ. ಸೊ ಈಗ ಕೆಲವು ಮೂಲಭೂತವಾದ ಪ್ರಶ್ನೆ ಇದು, ಇದರ ಹಿನ್ನೆಲೆಯಲ್ಲಿ ನಾವು ನೋಡಬೇಕು. ಅದು ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಬೆಲೆಗೆ ಸಂಬಂಧಪಟ್ಟದ್ದು. ನೋಡಿ, ವಿಶ್ವದಲ್ಲಿ ಯಾವುದೇ ಉತ್ಪನ್ನ ಇದೆಯಲ್ಲ, ಅದನ್ನ ಅದರ ಬೆಲೆಯನ್ನ ಉತ್ಪಾದಕ ತೀರ್ಮಾನ ಮಾಡ್ತಾರೆ. ನಾನು ಹಾಕೊಂಡಿದ್ದೀನಿ, ಕನ್ನಡಕ ಹಾಕೊಂಡಿದ್ದೀನಿ. ಈ ಕನ್ನಡಕ ಇದೆಯಲ್ಲ, ಇದ್ರ ಬೆಲೆ ನಿಗದಿ ಮಾಡುವವರು ಯಾರು ಅಲ್ವಾ? ಅದು ಉತ್ಪಾದಕ. ನಾನು ಈ ಶರ್ಟ್ ಹಾಕೊಂಡಿದ್ದೀನಲ್ಲ, ಇದನ್ನ ಈ ಟೀ ಶರ್ಟ್ನ ಇದ್ರ ಬೆಲೆ ನಿಗದಿ ಮಾಡುವವರು ಯಾರು? ಉತ್ಪಾದಕ ಅಲ್ವಾ? ಇನ್ಯಾರು ಮಾಡಲ್ಲ. ನಾವು ಬಳಸುವ ಬಹುತೇಕ ವಸ್ತುಗಳೇನಿವೆ ಅದರ ಬೆಲೆಯನ್ನ ಉತ್ಪಾದಕ ನಿಗದಿ ಮಾಡ್ತಾರೆ. ಆದರೆ ಕೃಷಿ ಉತ್ಪನ್ನ ಹಾಗಲ್ಲ, ಅದನ್ನ ಮಧ್ಯವರ್ತಿಗಳು ನಿಗದಿ ಮಾಡ್ತಾರೆ. ಕೃಷಿಕ ಏನಿದ್ದಾನೆ ಅವನೇನು ಬೆಲೆ ಮಾಡ್ತಾನೆ, ಅದು ಅಕ್ಕಿ ಇರಲಿ, ರಾಗಿ ಇರಲಿ, ಜೋಳ ಇರಲಿ, ಮೆಣಸಿನಕಾಯಿ ಇರಲಿ, ಅವನು ಉತ್ಪಾದಕ, ಅವನಿಗೆ ಅದರ ಬೆಲೆ ನಿಗದಿ ಮಾಡುವ ಅಧಿಕಾರವೇ ಇಲ್ಲ. ಮಾರುಕಟ್ಟೆ ಫೋರ್ಸ್ಗಳು ಬೇರೆಯವರು ಬೆಲೆಯನ್ನು ನಿಗದಿ ಮಾಡ್ತಾರೆ, ಅವನು ತಗೊಂಡಾಗ ಆ ಬೆಲೆ ಮಾರಾಟ ಮಾಡ್ತಾರೆ. ಆದ್ರಿಂದಲೇ ರೈತ ಚಳವಳಿ ಯಾವಾಗ ಪ್ರಾರಂಭ ಆಯ್ತು ನೋಡಿ, ಆಗಿನಿಂದ ನಂಜುಂಡಸ್ವಾಮಿಯವರು, ರುದ್ರಪ್ಪನವರು, ಸುಂದರೇಶ್ ಅವರು, ಹಾಗೆ ಅವ್ರ ಜೊತೆ ಕೈ ಜೋಡಿಸಿದಂಥ ಬಹಳಷ್ಟು ಜನ ವೈಚಾರಿಕರು, ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅಂತವರು ಎಲ್ಲರೂ ಕೂಡ ಮಾತನಾಡಿದ್ದು ವೈಜ್ಞಾನಿಕ ಬೆಲೆ ನಿಗದಿ ಆಗಬೇಕು ಅಂತ. ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ನಿಗದಿ ಆದ್ರೆ ಆಗ್ತಾ ಇಲ್ಲ. ಯಾಕೆ ಹೇಳಿ? ಯಾಕೆ ಗೊತ್ತಾ? ಬಹುತೇಕ ಸರ್ಕಾರಗಳು ಈ ವ್ಯಾಪಾರಸ್ಥರ ಮತ್ತು ಮಧ್ಯವರ್ತಿಗಳ ನಿಯಂತ್ರಣದಲ್ಲಿವೆ. ಸೊ ಕೇಂದ್ರ ಸರ್ಕಾರ ಅಂತೂ ಅದು ವ್ಯಾಪಾರಿಗಳ ಪಕ್ಷ, ಅದು ಅವ್ರು ಯಾವತ್ತೂ ಕೂಡ ರೈತರಿಗೆ ಹೆಲ್ಪ್ ಮಾಡ್ತಾರೆ ಅಂತ ನನಗೆ ಅನ್ಸಲ್ಲ, ವ್ಯಾಪಾರಿಗಳು. ಹಾಗೇನೆ ಮಧ್ಯವರ್ತಿಗಳು ಮಾರ್ಕೆಟ್ನಲ್ಲಿರುವ ಫೋರ್ಸ್ಗಳೇನಿವೆ ಅವು ಎಲ್ಲ ರಾಜಕೀಯ ಪಕ್ಷಗಳನ್ನು ಅವೇ ನಿಯಂತ್ರಿಸ್ತವೆ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್. ಅದರಿಂದ ಅವರು ಈ ವೈಜ್ಞಾನಿಕ ಬೆಲೆಯನ್ನು ನಿಗದಿಪಡಿಸುವ ಅತ್ತ ಯೋಚನೆ ಮಾಡಲ್ಲ. ಕೃಷಿಗೆ ಒಂದು ವೈಜ್ಞಾನಿಕ ಬೆಲೆ ನಿಗದಿ ಆಗುತ್ತೆ, ಆದ್ರೆ ಈಗ ಬೆಂಬಲ ಬೆಲೆ ಅನ್ನೋದನ್ನ ಮಾಡಿದ್ದಾರೆ, ಅದರಿಂದ ಏನು ಪ್ರಯೋಜನ ಇಲ್ಲ ಕಣೆ, ಪ್ರಯೋಜನ ಇಲ್ಲ. ಈಗ ನೋಡಿ, ನೀವು ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ಅಲ್ಲಿ ಬನ್ನಿ, ನಾವೆಲ್ಲ ಮೊದಲು ನೋಡುವಾಗ ಯು ಸಿ ಭತ್ತದ ಗದ್ದೆಗಳು ಹ್ಯಾಂಗ್ ಕಾಣ್ತಿದ್ವು ಗೊತ್ತಾ?
ಯಾಕೆ ಕಾಣ್ತೀವಿ ಎಲ್ಲ ಕಡೆ ಭತ್ತವನ್ನು ಬೆಳೆಯಲಾಗ್ತಾ ಇತ್ತು. ಆ ಭತ್ತ ಎಲ್ಲ ಬೆಳೆದ ಮೇಲೆ ಅದು ಒಂಥರ ಬಂಗಾರದ ಹಾಸಿಗೆ ಯಾಕೆ ಕಾಣ್ತಾ ಇತ್ತು. ಬಹಳಷ್ಟು ಸಂದರ್ಭದಲ್ಲಿ ನಾನು ಊರಿಗೆ ಹೋಗುವ ಬೆಂಗಳೂರಿಂದ, ಈ ನಮ್ಮ ಆ ತಾಳಗುಪ್ಪ ಇದೆ ಅಲ್ಲಿ, ಸಾಗರ ದಾಟಿದ್ಮೇಲೆ ತಾಳಗುಪ್ಪ ಇದೆ. ಆ ತಾಳಗುಪ್ಪದ ಭತ್ತದ ಗದ್ದೆಗಳ ನೋಟ ಅದೇ ಖುಷಿ ಕೊಡುವಂಥದ್ದಾಗಿತ್ತು. ಆದರೆ ಸಿ ಈ ನೋಟ ಇದೆಯಲ್ಲ, ಇತ್ತೀಚಿನ ವರ್ಷಗಳಲ್ಲಿ ರೈತರಿಗೆ ಭತ್ತ ಬೆಳೆದ್ರೆ ಅವನಿಗೆ ಲಾಭನೇ ಸಿಗ್ತಾ ಇಲ್ಲ. ಕೆಲವು ಕಡೆ ಬೆಳೀತಿದ್ದಾರೆ, ಈ ತುಂಗಭದ್ರಾ ನದಿ ಇದರಲ್ಲಿ ನೀರಾವರಿ ಪ್ರದೇಶಗಳಲ್ಲಿ ಬರೀ ಬೆಳೀತಾರೆ, ಇಲ್ಲ ಅಂತಲ್ಲ. ಸೋನಾ ಮಸೂರಿನ ಬೆಳೀತಾರೆ, ಇನ್ನೊಂದು ಬೆಳೀತಾರೆ, ಮತ್ತೊಂದು ಬೆಳೀತಾರೆ. ಆದರೆ ಪರಂಪರಾಗತವಾಗಿ ಎಲ್ಲೆಲ್ಲಿ ಭತ್ತವನ್ನು ಬೆಳೆಯಲಾಗ್ತಿತ್ತೋ ಅಲ್ಲಿ ಭತ್ತವನ್ನು ಬೆಳೆಯುವುದನ್ನು ರೈತರು ಬಿಡ್ತಾ ಇದ್ದಾರೆ. ಯಾಕೆಂದ್ರೆ ನೀವು ಭತ್ತ ಬೆಳೆದ್ರೆ ಅದು ನಿಮ್ಗೆ ಲಾಭದಾಯಕ ಅಲ್ವೇ. ಈಗ ನಮ್ಮ ಕಡೆ ಎಲ್ಲ ಹೇಳೋದು ಗೊತ್ತಾ, ಮನೆಗೆ ಬೇಕಾದಷ್ಟು ಮಾಡ್ಕೊಂಡಿರ್ತೀವಿ ಬಿಡ್ರಿ, ನಮ್ಮ ಮನೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತೀವಿ. ಅದ್ರ ಜೊತೆಗೆ ಆ ವರ್ಷದಲ್ಲಿ ಎರಡು ಬೆಳೆ ಮೂರು ಬೆಳೆ ತೆಗಿತಾ ಇರುವವರು ಈಗ ಬೆಳೆ ತೆಗೆಯುವುದನ್ನು ನಿಲ್ಸೇ ಬಿಡ್ತಾರೆ. ಒಂದು ಬೆಳೆ ಮನೆಗೆ ಬೇಕಾದಷ್ಟು ಊಟ ಹಾಗೆ ಬಿಟ್ಬಿಡ್ತಾರೆ. ಯಾಕೆ? ಅದಕ್ಕೆ ವೈಜ್ಞಾನಿಕ ಬೆಲೆ ಇಲ್ದಿರೋದು. ಇವತ್ತಿನ ದಿನ ಈ ರೈತರು ಹೋರಾಟದಲ್ಲಿ ಹೇಳಿದ್ದಷ್ಟೇ, ಇನ್ಪುಟ್ ಜಾಸ್ತಿ ಆಗಿದೆ, ಇನ್ಪುಟ್ನ ಬೆಲೆ ಜಾಸ್ತಿ ಆಗಿದೆ, ರಸಗೊಬ್ಬರದ ಬೆಲೆ ಎಷ್ಟಾಗಿದೆ. ಅದು ಬೆಳಿಬೇಕು ಅಂದರೆ ನೀವು ಅಷ್ಟು ದುಡ್ಡು ಹಾಕ್ಬಿಟ್ಟು ಅಟ್ಲೀಸ್ಟ್ ಮಿನಿಮಮ್ ಆದ್ರೆ ಲಾಭ ಬರ್ಬೇಕಲ್ವಾ? ಅದು ಬರದೇ ಇದ್ರೆ ಒಂದು ಟನ್ ಕಬ್ಬಿಗೆ ಈಗ ನೀವು ಈಗ ಕೊಡುವಂಥ ಮೂರು ಸಾವಿರದ ಮುನ್ನೂರು ರೂಪಾಯಿ ಇರಲಿ, ಅವನ ರೈತನಿಗೆ ಸಿಗೋ ಲಾಭ ಎಷ್ಟು ಗೊತ್ತಾ ನಿಮಗೆ? ಅವನ ಅವನ ಶ್ರಮಕ್ಕೆ ಬೆಲೆನೇ ಇಲ್ವಾ ಅಂದ್ರೆ? ಅದೇ ಬೇರೆ ಉತ್ಪನ್ನಗಳು. ಈ ಶರ್ಟ್ ಅಂದೆ ನಾನು, ಈ ಶರ್ಟ್ ನಾನು ಈಗ ಹಾಕಿರುವ ಈ ಟೀ ಶರ್ಟಿಗೆ ಯು ಸಿ ಇದು ನಾನ್ನೂರು ರೂಪಾಯಿ ಟೀ ಶರ್ಟ್ ಅಂತ. ಆ ಈ ನಾನ್ನೂರು ರೂಪಾಯಿ ಟೀ ಶರ್ಟ್ನಲ್ಲಿ ಉತ್ಪಾದಕರಿಗೆ ಇನ್ನೂರು ರೂಪಾಯಿ ಲಾಭ ಸಿಗುತ್ತೆ, minimum two hundred rupees, more than that ಅಲ್ವಾ? ಈ ನನ್ನ ಕನ್ನಡಕ್ಕೆ ಇದು ಇದನ್ನ ನಾನು ಎಷ್ಟು ಕೊಟ್ಟು ತಗೊಂಡಿರ್ತೀನಿ, ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅವನಿಗೆ ಲಾಭ ಸಿಗುತ್ತೆ. ಆದರೆ ಒಬ್ಬ ಕೃಷಿಕನಿಗೆ ಕಬ್ಬು ಬೆಳೀಲಿ, ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಆತನಿಗೆ ಅವನು ಏನು ಇನ್ವೆಸ್ಟ್ ಮಾಡಿರ್ತಾನೆ ಆ ದುಡ್ಡು ವಾಪಸ್ ಸಿಗೋದೇ ಕಷ್ಟ. ಅದ್ರ ಜೊತೆಗೆ ಆ ಪ್ರಕೃತಿಯ ಮೇಲಿನ ಅವಲಂಬನೆ, ಪ್ರಕೃತಿಯಲ್ಲಾಗುವ ಬದಲಾವಣೆಗಳಿರುತ್ತಲ್ಲ, ಆ ಬದಲಾವಣೆ ಕೃಷಿ ಕ್ಷೇತ್ರ ನಲುಗುವಂತೆ ಮಾಡುತ್ತೆ. ಒಬ್ಬ ರೈತ ಎಲ್ಲೋ ಹೋಗಿ ಸಾಲ ಸೋಲ ಮಾಡಿ ತಂದು ಹಾಕಿ ಬೆಳೆದಿರ್ತಾನೆ, ಇದ್ದಕ್ಕಿದ್ದಂಗೆ ಅತಿವೃಷ್ಟಿ ಹೋಯ್ತು, ಒಂದು ಬದುಕು ಕಟ್ರಿ, ಮತ್ತೆ ಅದೇ ನರಕದ ಬದುಕು, ಅದೇ ನರಕದ ಬದುಕು. ಇನ್ನೊಂದು ವರ್ಷ ಕಾಯ್ಬೇಕು, ಕಾದ್ಬಿಟ್ಟು ಮತ್ತೆ ಹಾಕ್ಬೇಕು. ನಾವು ಮಾತ್ರ ರೈತ ದೇಶದ ಬೆನ್ನೆಲುಬು, ಅನ್ನದಾತ, ನಮ್ಮ ಚಾನೆಲ್ಗಳು ಕೂತ್ಕೊಂಡು ಮಾತಾಡ್ತಾರೆ ಅನ್ನದಾತ ಅನ್ನದಾತ. ಮೂರ್ಖರ ಅಯೋಗ್ಯರು ಕಣ್ರಿ. ಅನ್ನದಾತ ಅಂತ ಕರೆದು ಕ್ಲೀಶೆ ಆಗಿ ಹೋಗ್ಬಿಟ್ಟಿದೆ. ಅವ್ರ ಸಮಸ್ಯೆನೇ ಬಗೆಹರಿಸಲ್ಲ ಯೋಗ್ಯತೆ ಇಲ್ಲ. ಅವ್ರ ಸಮಸ್ಯೆ ಸಲುವಾಗಿ ನಾವು ಫೈಟ್ ಮಾಡಲ್ಲ. ನಾವು ಅದು ಬಿಟ್ಬಿಟ್ಟು ಕುವೆಂಪು ಅವ್ರು ಹೇಳ್ಕೊಬಿಟ್ಟು ನೇಗಿಲ ಯೋಗಿಯ ನೋಡಿಲ್ಲೇ ನೋಡಿಲ್ಲೇ ಅಂತ ಹಾಡು ಹೇಳೋದಕ್ಕಷ್ಟೇ. ಆತನ ಬದುಕು ಮೂರಾ ಬಟ್ಟೆ ಹಾಕು ಹೇಳುವವರೇ.
ಅಲ್ವಾ? ಆ ಸ್ಥಿತಿಯಲ್ಲಿ ಅವನೇನು ಮಾಡಬೇಕು? ಅವನ ಬದುಕು ಏನು ಮಾಡ್ಕೋಬೇಕು? ಈಗ ಮಾತನ್ನ ಕೊಡದೆ ಸಕ್ಕರೆ ಕಾರ್ಖಾನೆ ಮಾಲೀಕರೆಲ್ಲ ನಮಗೆ ಲಾಸ್ ಆಗುತ್ತೆ, ಲಾಸ್ ಆಗುತ್ತೆ. ನನಗೆ ಅನ್ಸಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಗೆ ಆಗಿದ್ದಾರೆ, ಅವರ ಆಸ್ತಿ ಎಷ್ಟಿದೆ ನೋಡಿದ್ರೆ ಗೊತ್ತಾಗುತ್ತೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾಗುತ್ತೆ ಅಲ್ವಾ? ಭಾಳಷ್ಟು ಸಕ್ಕರೆ ಕಾರ್ಖಾನೆ ಮಾಲೀಕರುಗಳಿಗೆ ಸ್ವಂತ ಹೆಲಿ ಹೆಲಿಕಾಪ್ಟರ್ಗಳಿವೆ, ಏನೇನೋ ಇವೆ. ಹಾಗಿದ್ರೆ ಲಾಸ್ ಇದ್ದರೆ ಆಗುತ್ತೆ ಅದು. ಅದೇ ರೀತಿ ಒಂದು ಸಕ್ಕರೆ ಕಾರ್ಖಾನೆ ಇದ್ರೆ ಎರಡು ಸಕ್ಕರೆ ಕಾರ್ಖಾನೆ, ಮೂರು ಸಕ್ಕರೆ ಕಾರ್ಖಾನೆ ಮಾಡ್ಕೊಂಡವರಿದ್ದಾರೆ. ವಾಯ್? ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಅವ್ರದ್ದೆಲ್ಲ ಸಕ್ಕರೆ ಕಾರ್ಖಾನೆ, ಅವರೆಲ್ಲ ಲಾಸ್ ಆಗುತ್ತೆ ಅಂತ ಮಾಡ್ತಾರೆ. Not it. ಆದರೆ ಅದೇ ರೈತ ನೋಡಿದಾರಲ್ಲ, ಅವರು ಭಾಷಣದ ವಸ್ತು ಅಷ್ಟೇ. ರಾಜಕಾರಣಿಗಳೇ ಭಾಷಣದ ವಸ್ತು, ನಮಗೆಲ್ಲ ಭಾಷಣದ ವಸ್ತು. ನಾವು ಅವ್ರ ಬಗ್ಗೆ ಭಾಷಣ ಹೊಡೆದು ಹೊಡೆದು ನಮ್ಮ ಮಾತಿನ ಚಟವನ್ನು ತೀರಿಸ್ಕತ್ತೀವಿ. ಸುಳ್ಳು, ಹುಸಿ, ಇದೆಲ್ಲ ಸುಳ್ಳು. ಯಾರು ಕೂಡ ರೈತನ ಮೂಲಭೂತ ಪ್ರಶ್ನೆಯ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಆತನಿಗೆ ವೈಜ್ಞಾನಿಕ ಬೆಲೆ ಕೊಡಬೇಕು. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಖರೀದಿಸುವ ಉಳಿದೆಲ್ಲ ವಸ್ತುಗಳಿಗೆ ಅವನಿಗೆ ಯಾವನೋ ಅದನ್ನ ಉತ್ಪಾದನೆ ಮಾಡ್ತಾನೆ, ಉತ್ಪಾದಕ ಇದ್ದಾನೆ, ಅವನಿಗೆ ಲಾಭ ಬರುವಂತೆ ಅದಕ್ಕೆ ಬೆಲೆ ಕೊಟ್ಟು ಖರೀದಿ ಮಾಡ್ತೀನಲ್ಲ. ಊಟ ಮಾಡುವ ವಸ್ತುವನ್ನು ನಮ್ಗೆ ಊಟ ಕೊಡ್ತಾನಲ್ಲ, ಅನ್ನ ಕೊಡ್ತಾನಲ್ಲ, ಅವನಿಗೆ ಲಾಭ ಕೊಡುವ. ಈ ಪ್ರಶ್ನೆಯನ್ನು ಕೇಳ್ಕೋಬೇಕಾಗಿ ರಾಜಕಾರಣಿಗಳು ಕೇಳ್ಕೋಬೇಕು, ನಾವು ಕೇಳ್ಕೋಬೇಕು, ಇನ್ನೊಬ್ಬರು ಕೇಳ್ಕೋಬೇಕು. ಇದೇನೋ ಆ ಮೂರು ಸಾವಿರದ ಮುನ್ನೂರು ರೂಪಾಯಿ ಸಿಕ್ತು ಅಂತ ತಕ್ಷಣ ಅವ್ರ ಸಮಸ್ಯೆ ಬಗೆಹರಿತು ಅಂತ ಅಲ್ಲ, ಅಲ್ವೇ ಅಲ್ಲ. ಶುಡ್ ಈ ಸಮಸ್ಯೆಯನ್ನ ನಾವು ನೋಡುವ ದೃಷ್ಟಿ ಇದೆಯಲ್ಲ ಸರ್, ಅದು ಬದಲಾಗಬೇಕು. ಎನಿವೆ ಸದ್ಯಕ್ಕಂತೂ ಸಮಾಧಾನ ಪಡುವ ವಿಚಾರ ಇದು. ಸಿದ್ದರಾಮಯ್ಯ ಇಷ್ಟಾರು ಮಾಡಿದ್ರು, ಎಸ್. ಸೊ ರೈತರ ಪರವಾಗಿ I will say I am thankful to you sir. ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.